ಕೆಲ್ಸವಿಲ್ಲ ಕಾರ್ಯವಿಲ್ಲ, ಹಿಂಗೆ ಓಡಾಡ್ಕೊಂಡಿರ್ತೀಯ. ಹೋಗೊಂದು ಮದುವೆ ಆದ್ರೂ ಮಾಡ್ಕೊಳ್ಳ, ಜವಾಬ್ದಾರಿನಾದ್ರೂ ಬರ್ತದೆ.
ಮಾವ, ಎಲ್ರ ಥರ ನಾನು ಬದುಕೋಕ್ಕಾಗಲ್ಲ. ಈ ಹೆಂಡ್ತಿ ಮಕ್ಕಳು ಕಮಿಟ್ಮೆಂಟಲ್ಲಿ ಯಾವನ್ ಸಾಯ್ತಾನೆ? ಲೈಫು ಅಂದರೆ ಫುಲ್ ಜಾಲಿ ಆಗಿರಬೇಕು. ನಂತರ ಹಿಂದೆ ಯಾರು ಬದುಕಿರಬಾರ್ದು, ಮುಂದೆನೂ ಯಾರು ಬದುಕಬಾರ್ದು, ಆ ಥರ ಬದುಕು ತೋರಿಸ್ತೀನಿ.
ಬೇರೆ ಏನಾದರೂ ಇದ್ರೆ ಹೇಳ. ಮೊದಲು ಮೊದಲು ಎಲ್ಲರೂ ಇದನ್ನೇ ಹೇಳೋದು.
ಏನು ನಂತರನೂ ಲೈಫ್ ಪ್ಲ್ಯಾನ್ ಮಾಡಿರ್ತಾರ? ಹಾಂ, ಚಾನ್ಸೇ ಇಲ್ಲ.
ಲೇ, ಲೈಫು ಜಾಲಿ ಜಿಂಗಲಕ್ಕ ಅಂತ ಹೇಳ್ತಾರನೋ ನೀನು ಹತ್ತನೇವನು ಕಾಣ್ಲಾ? ಜೀವನ ಅಂದರೆ ಅಂದ್ಕೊಳ್ಳೋದಲ್ಲ ಕಣೋ, ಹೊಂದ್ಕೊಂಡು ಹೋಗೋದು. ಕೆಲವೊಂದನ್ನು ನಾವು ಪ್ಲಾನ್ ಮಾಡಿದ್ರೆ ಇನ್ನು ಕೆಲವೊಂದನ್ನು ದೇವ್ರ ಪ್ಲಾನ್ ಮಾಡಿರ್ತಾನೆ.
ಅಲ್ಲ, ಏನಿದೆ ಈ ಲೈಫಲ್ಲಿ ಅಂತ ಅಷ್ಟೋ ಇಷ್ಟೋ ಸ್ವಲ್ಪ ಕಷ್ಟಪಟ್ಟು ಓದಿ ಕೆಲ್ಸಕ್ಕೆ ಸೇರಿಕೊಂಡು ಸ್ವಲ್ಪ ಕಾಸು ಸಂಪಾದನೆ ಮಾಡ್ತೀವಿ. ಆಮೇಲೆ ಮದುವೆ, ಮಕ್ಕಳು, ಸಂಸಾರ, ಹೇಗೋ ವಯಸ್ಸಾಗೋವರೆಗೂ ಹಿಂಗೋ ಹಂಗೋ ಸ್ವಲ್ಪ ಆಸ್ತಿ ಮಾಡ್ತೀವಿ. ಅವಾಗ ಲೈಫ್ ಎಂಜಾಯ್ ಮಾಡೋಣ ಅಂದರೆ ಈ ಬಿ ಪಿ, ಶುಗರು ಅಂತ ನೂರೆಂಟು ಕಾಯಿಲೆ. ಆಯ್ತಪ್ಪ, ಏನು ಕಾಯಿಲೆ ಇಲ್ಲ, ಆರಾಮಾಗಿದ್ದೀವಿ ಅಂತ ಅನ್ಕೋ. ಆದರೆ ಸತ್ತೋಗ್ತೀವಿ ಅನ್ನೋ ಭಯ ಇದ್ದೇ ಇರುತ್ತೆ ತಾನೇ. ಸತ್ತೋದ್ರೆ ಮುಗೀತು, ಎಲ್ಲ ಕಣ್ಮರೆ ಆಗುತ್ತೆ. ಇಂಥ ಸುಖಕ್ಕೆ ಯಾಕೆ ಇಷ್ಟೊಂದು ಕಷ್ಟಪಡಬೇಕು ಅಂತ? ಅಲ್ಲ, ಒಂದು ಲೋಟ ಹಾಲು ಕುಡಿಯೋಕ್ಕೆ ಹಸು ಯಾಕಪ್ಪ ಕಟ್ಟಬೇಕು?
ಮನುಷ್ಯನಿಗೆ ಒಂದು ಕೆಟ್ಟ ಬುದ್ಧಿ ಐತೆ ಕಣ್ಲ. ಕಷ್ಟ ಅಂತ ಬಂದರೆ ಅದರಿಂದ ಬಚಾವಾಗಕ್ಕೆ ನೋಡ್ತಾನೆ. ಸಿಕ್ಕಾಪಟ್ಟೆ ಸಂಪಾದನೆ ಮಾಡೋದೇ ಸುಖ ಅನ್ಕೊಂಡ್ಬಿಟ್ಟಿದ್ದಾನೆ. ಸುಖ ದುಃಖ ಅನ್ನೋದು ಯಾವುದೇ ವಸ್ತುಗಳಿಂದ ಸಿಗೋದಿಲ್ಲ ಕಣ್ಲ, ನಾವು ಮಾಡೋ ಯೋಚನೆಯಿಂದ ಇರ್ತದೆ.
ಅಲ್ಲ, ಈ ಥರ ಕಷ್ಟದ ಜೀವನನ ಆ ದೇವ್ರು ಯಾಕೆ ಕೊಡಬೇಕು ಅಂತೀನಿ? ಬರೀ ಸುಖ ಕೊಟ್ರೆ ಆಗಲ್ವಾ?
ಹ್ಮ್. ನೋಡೋ, ಹಶುವು ಆದಾಗ್ಲೇನೆ ಅನ್ನದ ಬೆಲೆ ಗೊತ್ತಾಗೋದು, ಕಷ್ಟ ಅನುಭವಿಸಿದಾಗ್ಲೇನೆ ಸುಖದ ಬೆಲೆ ಗೊತ್ತಾಗೋದು. ನಾವು ಮನುಷ್ಯರು. ಎಷ್ಟೋ ಕೋಟಿ ಜೀವಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಳೋ ತಾಕತ್ತಿರೋದು ನಮಗೆ ಮಾತ್ರ. ಮೊದಲು ಮನುಷ್ಯನಾಗೋದು ಕಲಿ. ಬರೀ ಸುಖ ಪಡೆಯೋದೇ ಶ್ರೇಷ್ಠ ಜೀವನ ಅನ್ನೋಂಗಿದ್ದಿದ್ರೆ ಒಳ್ಳೆಯವ್ರ ಲಿಸ್ಟಲ್ಲಿ ಓದೋ ಪುಸ್ತಕದಲ್ಲಿ ಬರೀ ಶ್ರೀಮಂತರ ಹೆಸರೇ ಇರ್ತಾ ಇತ್ತು. ಜೀವನ ನಮಗೇನು ಕೊಟ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಆ ಜೀವನದಲ್ಲಿ ನಾವು ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ಮುಖ್ಯ.
ನೀನೇನೇ ಹೇಳು, ನಾನು ಈ ಸಂಸಾರ ಅನ್ನೋ ಸುಳಿಲಿ ಸಿಕ್ಕಾಕೊಳ್ಳೋದಿಲ್ಲ.
ಅಯ್ಯೋ ದಡ್ಡ, ಮದುವೆ ಅನ್ನೋದು ಹೊಂದ್ಕೊಂಡೇ ಇದ್ರೆ ಅದೊಂದು ಬಂಧನ, ಅದೇ ಹೊಂದ್ಕೊಂಡು ಹೋದ್ರೆ ಅದೊಂದು ಒಳ್ಳೆ ಬಾಂಧವ್ಯ ಕಂಡ್ಲ. ನೋಡೋ, ಯಾರಿಗೇನು ಮಾಡ್ತೀಯೋ ಗೊತ್ತಿಲ್ಲ, ಆದರೆ ಕಷ್ಟಪಟ್ಟು ಹೆಂಡತಿ ಮಕ್ಕಳಿಗೆ ಎರಡು ತುತ್ತು ಅನ್ನ ಹಿಡಿತೀಯಲ್ಲ, ಅದು ಜೀವನ ಸಾರ್ಥಕ ಕಂಡ್ಲ, ಸಾರ್ಥಕ.
ಮಾವ, ನೀನು ಹೇಳೋದ್ರಲ್ಲೂ ಏನೋ ಒಂಥರ ನ್ಯಾಯ ಇದೆ.